Kolar ತಾಲೂಕಿನ ವಿಟ್ಟಪ್ಪನಹಳ್ಳಿ ಹಾಗನೆರ್ನಹಳ್ಳಿ ಗ್ರಾಮದ ಮಧ್ಯೆ ನಡೆಸಿರುವ ರಸ್ತೆ ಕಾಮಗಾರಿ ಸಂಪೂರ್ಣ ಕಳಪೆಯಾಗಿದೆ. ಕಳೆದ ಎಂಟು ತಿಂಗಳ ಹಿಂದೆ ಬಂಗಾರಪೇಟೆ ಪಂಚಾಯತ್ ರಾಜ್ ಇಲಾಖೆಯವರು ಸುಮಾರು ಎರಡು ಕಿಲೋಮೀಟರ್ ಉದ್ದದ ಡಾಂಬರು ರಸ್ತೆಯನ್ನು ನಿರ್ಮಾಣ ಮಾಡಿದ್ದು, ಬಳಿಕ ರಸ್ತೆ ಕಳಪೆಗಾಗಿ ಗುಂಡಿ ಬಿದ್ದಿತು. ಗ್ರಾಮಸ್ಥರು ಛೀಮಾರಿ ಹಾಕಿದ ನಂತರ ಕಳೆದ ಮೂರು ತಿಂಗಳ ಹಿಂದೆ ಮತ್ತೆ ರಸ್ತೆಗೆ ಡಾಂಬರೀಕರಣ ನಡೆಸಲಾಗಿದ್ದು, ಈಗ ಮತ್ತೆ ರಸ್ತೆ ಸಂಪೂರ್ಣ ಕಳಪೆಯಾಗಿ ಗುಂಡಿ ಬಿದ್ದಿದೆ. ಎರಡು ಕಿಲೋಮೀಟರ್ ಮಾರ್ಗದ ರಸ್ತೆಯಲ್ಲಿ ಐನೂರಕ್ಕೂ ಹೆಚ್ಚು ಕಡೆ ರಸ್ತೆಗಳು ಗುಂಡಿ ಬಿದ್ದಿದ್ದು, ಗುಂಡಿ ಬಿದ್ದ ಕಡೆ ಡಾಂಬರು ಕೈಗೆ ಕಿತ್ತು ಬರ್ತಾ ಇದೆ. ಹಾಗಾಗಿ ಡಾಂಬರೀಕರಣ ನಡೆಸುವ ಮುನ್ನ ಗುತ್ತಿಗೆದಾರರು ನಿಯಮಗಳನ್ನು ಪಾಲನೆ ಮಾಡದೆ ಡಾಂಬರೀಕರಣ ನಡೆಸದು, ಕನಿಷ್ಠ ಗುಣಮಟ್ಟದ ಪರೀಕ್ಷೆಯನ್ನ ನಡೆಸದೆ ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ದಿವ್ಯ ನಿರ್ಲಕ್ಷ್ಯ ವಹಿಸಿರುವುದು ಕಂಡುಬಂದಿದೆ. ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಗೆ ವಿಟ್ಟಪ್ಪನಹಳ್ಳಿ ಗ್ರಾಮ ಒಳಪಟ್ಟಿದ್ದು, ಬಂಗಾರಪೇಟೆ ಪಂಚಾಯತ್ ರಾಜ್ ಇಲಾಖೆ ಅಧಿಕಾರಿಗಳು ಕೂಡಲೇ ರಸ್ತೆ ದುರಸ್ತಿ ಮಾಡಿಸುವಂತೆ ಕರವೇ ಮುಖಂಡರು ಒತ್ತಾಯಿಸಿದ್ದು, ಇಲ್ಲದೆ ಹೋದಲ್ಲಿ ಪ್ರತಿಭಟನೆ ನಡೆಸುವ ಎಚ್ಚರಿಕೆ ನೀಡಿದ್ದಾರೆ.
ನೆರ್ನಹಳ್ಳಿಯಿಂದ ವಿಟಪ್ಪನಹಳ್ಳಿಗೆ ಬರುವಂತಹ ರಸ್ತೆ, ಈ ರಸ್ತೆ ಏನಾಗಿದೆ, ಎಂಟು ತಿಂಗಳ ಹಿಂದೆ ಒಂದು ಕಾಮಗಾರಿ ನಡೆದಿರುತ್ತೆ. ಅದು ಕಳಪೆ ಕಾಮಗಾರಿಯಾಗಿ ಈ ರಸ್ತೆ ಗುಣಿಗಳು ಬಿದ್ದಿ ಬಿದ್ದಿರೋದ್ರಿಂದ ಮತ್ತೆ ಮೂರು ತಿಂಗಳ ಹಿಂದೆ ಮತ್ತೆ ಮಾಡಿದಾರಂತೆ. ಇಲ್ಲಿ ಡಾಂಬರ್ ಮಾಡಿದ್ದಾರೆ, ಇಲ್ಲಿ ಏನು ಮಾಡಿದ್ದಾರೆ, ಕಳಪೆ ಕಾಮಗಾರಿ ಮಾಡಿದ್ದಾರೆ. ಮಾನ್ಯ ಶಾಸಕರಾದಂತಹ ಎಸ್ ಎನ್ ನಾರಾಯಣಸ್ವಾಮಿರವರೇ, ನಾವು ರೈತಾಪಿ ಜನಾಂಗ ಓಡಾಡುವಂತಹ ರಸ್ತೆ ಇದು, ಬಿದ್ದರೆ ರೈತರಿಗೆ ಏಟಾಗುತ್ತೆ. ಈಗಲೇ ಈಗಾಗಲೇ ನೀವು ನಿಮ್ಗೆ ಗೊತ್ತಿರುವಂಥ ವಿಷಯ, ಯಾವುದೇ ಬೆಳೆಗೆ ಬೆಳೆಗೆ ಬೆಲೆ ಇಲ್ಲದೆ ಅವ್ರಿಗೆ ಯಾವುದೇ ಆದಾಯ ಇಲ್ಲದೆ ಆಗ್ಬಿಟ್ಟಿದೆ. ಈ ಒಂದು ಸಂದರ್ಭದಲ್ಲಿ ಬಿದ್ದು ಗಾಯ ಮಾಡಿಕೊಂಡ್ರೆ ಅವ್ರ ಆಸ್ಪತ್ರೆ ಕೂಡ ದುಡ್ಡು ದುಡ್ಡಿರುವಂಥ ದುಡ್ಡಿದೆ ಅಂತ ಸಂದರ್ಭ ಬರುತ್ತೆ. ದಯವಿಟ್ಟು ಇದ್ರ ಬಗ್ಗೆ ಗಮನ ಹರಿಸಿ, ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ನೀವೇನು ಇದ್ರ ಬಗ್ಗೆ ಗಮನ ಹರಿಸಿ ಏನು ಈ ರಸ್ತೆ ಕ ಕಳಪೆ ಕಾಮಗಾರಿಯನ್ನು ಅವರಿಗೆ ಬಿಲ್ ಆಗದೆ ಇರೋ ಬಿಲ್ ಆಗದೆ ತಡೆ ಹಿಡಿಬೇಕು. ತಡೆ ಹಿಡಿದು ಈ ಅವ್ರು ಇವ್ರನ್ನ ಇವರ ಏನು ಕಾಂಟ್ರಾಕ್ಟ್ ಲೈಸೆನ್ಸನ್ನು ನೀವು ರದ್ದುಪಡಿಸಬೇಕು. ಇಂಥ ಇಂಥವ್ರಿಗೆ ನೀವು ಮುಂದಿನ ಮುಂದಿನ ದಿನ ಕಾಮಗಾರಿಗಳನ್ನ ಕೊಡಬಾರ್ದು. ಯಾರು ಈ ಅಧಿಕಾರಿ ಏನು ಇಲ್ಲಿ ಜೆ ಇ ಆಗಿರ್ತಾರೆ, ಕಿರಿಯ ಅಭಿಯಂತರರು, ಅವ್ರ ಮೇಲೆ ಕ್ರಮ ಕೈಗೊಳ್ಳಬೇಕು. ಏನು ಈ assistant executive engineer A double E ಸಾಹೇಬ್ರು ಇರ್ತಾರೆ, ಅವ್ರ ಮೇಲೆ ಕೂಡ ನೀವು ಕ್ರಮ ಕೈಗೊಳ್ಬೇಕು. ಯಾಕಂತಂದ್ರೆ ಅವ್ರು ಯಾಕೆ ಬಂದಿಲ್ಲ ಇಲ್ಲಿ ಕಾಮಗಾರಿ ನಡಿಬೇಕಾದ್ರೆ, ನೀವು ಯಾಕೆ ಬರಲಿಲ್ಲ? ಕ್ವಾಲಿಟಿ ಕಂಟ್ರೋಲರ್ ಯಾಕೆ ಕ್ವಾಲಿಟಿ ಕಂಟ್ರೋಲರ್ ಅವರಲ್ಲಿ ಯಾಕೆ ಬಂದಿಲ್ಲ ಇಲ್ಲಿಗೆ? ಇಲ್ಲಿಗೆ ಬಂದು ಅವರೆಲ್ಲ ಪರಿಶೀಲನೆ ಮಾಡಿ ಆನಂತರ ಆತನಿಗೆ ಕಾಮಗಾರಿ ಪೂರ್ಣ ಅವ್ರಿಗೆ ಪ ಸರ್ಟಿಫಿಕೇಟ್ ಕೊಡಬೇಕು, ಆನಂತರ ಬಿಲ್ ಮಾಡಬೇಕು. ದಯವಿಟ್ಟು ಈ ಕಾಮಗಾರಿಯನ್ನು ಬಿಲ್ ಬಿಲ್ ಆಗದೆ ತಡೆ ಹಿಡಿದು, ಒಂದು ವೇಳೆ ಈ ಕಾಮಗಾರಿಯನ್ನ ಕಾಮಗಾರಿಗೆ ಈ ಕಾಮಗಾರಿಗೆ ನನ್ನ ಬಿಲ್ಲೇನನ್ನ ಆಗಿದ್ದರೆ ನಾವಂತೂ ಬಂಗಾರಪೇಟೆ ನಮ್ಮ ಕಚೇರಿಗೆ ನಾವು ದೊಡ್ಡದಾದಂಥ ಒಂದು ಬೃಹತ್ ಮಟ್ಟದಲ್ಲಿ ಪ್ರತಿಭಟನೆ ಮಾಡಿ ನಿಮ್ಮ ಎಲ್ಲ ಶಾಸಕಾಂಗ ಮತ್ತು ಕಾರ್ಯಾಂಗದ ವಿರುದ್ಧವಾಗಿ ಒಂದು ದೊಡ್ಡ ಹೋರಾಟ ಮಾಡಬೇಕಾಗುತ್ತೆ.